ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೇ ಮೂಲಃ ಕೃಷ್ಣೋ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಚಿಂತನೆಯಲ್ಲಿದ್ದೇವೆ. ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ, ಆ ವಿದ್ಯಾಗಣಪತಿಯಿಂದ ಮಹಾಭಾರತವು ತಾವು ಬರೆಯಲ್ಪಡ್ತದೆ. ಆ ನಂತರ ಆ ಮಹಾಭಾರತವನ್ನು ಶುಕಮುನಿಗಳಿಗೆ ಹಾಗೂ ಅದರ ಜೊತೆಯಲ್ಲಿಯೇ ವೈಶಂಪಾಯನರಿಗೆ ವೇದವ್ಯಾಸರು ಉಪದೇಶ ಕೊಟ್ಟಿದ್ದಾರೆ. ಇದನ್ನು ಆಲಿಸಿದಂತಹ ವೈಶಂಪಾಯನರು ವೇದವ್ಯಾಸರು ಹಾಗೂ ಶುಕಮುನಿಗಳ ಜೊತೆಯಲ್ಲಿ ಜನಮೇಜಯ ರಾಜ ಮಾಡ್ತಾ ಇದ್ದಂತಹ ಸರ್ಪಯಾಗಕ್ಕೆ ಬಂದಿದ್ದಾರೆ. ಆ ಸರ್ಪಯಾಗದಲ್ಲಿ ವೈಶಂಪಾಯನರು ಜನಮೇಜಯನಿಗೆ ಅವನ ಪೂರ್ವಜರ ವೃತ್ತಾಂತವನ್ನು ತಿಳಿಸುವಂತಹ ಮಹಾಭಾರತ ಕಥೆಯನ್ನು ಅಲ್ಲಿ ಹೇಳುತ್ತಾರೆ. ಜನಮೇಜಯ ಮಾಡ್ತಾ ಇರುವಂತಹ ಸರ್ಪಯಾಗ. ಅಲ್ಲಿ ಯಾವಾಗ ಜನಮೇಜಯ ವೈಶಂಪಾಯನರಿಂದ ಮಹಾಭಾರತವನ್ನು ಆಲಿಸ್ತಾನೋ ಅದೇ ಸಂದರ್ಭದಲ್ಲಿ ಸೂತ ಪುರಾಣಿಕರು ಉಗ್ರಶ್ರವಸ್ಸುಗಳು ಕೂಡ ಮಹಾಭಾರತವನ್ನು ಆಲಿಸಿದ್ದಾರೆ. ಈ ಎಲ್ಲ ಜ್ಞಾನವನ್ನು ಮಹಾಭಾರತದ ಬಗ್ಗೆ ಪಡೆದುಕೊಂಡಂತಹ ಸೂತ ಪುರಾಣಿಕರು ನೇರವಾಗಿ ನೈಮಿಷಾರಣ್ಯಕ್ಕೆ ಬರ್ತಾರೆ. ನೈಮಿಷಾರಣ್ಯದಲ್ಲಿ ಸತ್ರಯಾಗ ನಡೀತಾ ಉಂಟು. ಶೌನಕಾದಿಗಳು ಕುಲಪತಿಗಳಾಗಿದ್ದಂತಹ ದೊಡ್ಡ ವಿಶ್ವವಿದ್ಯಾನಿಲಯ. ಅಲ್ಲಿ ಬಿಡುವಿನ ವೇಳೆಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳ ಅವರ ಅಪೇಕ್ಷೆಯ ಮೇರೆಗೆ ಮಹಾಭಾರತವನ್ನು ಹೇಳ್ತಾ ಇದ್ದಾರೆ ಸೂತ ಪುರಾಣಿಕರು ಶೌನಕಾದಿಗಳಿಗೆ ನೈಮಿಷಾರಣ್ಯದಲ್ಲಿ ಅಂತ ಹೇಳುವಂಥದ್ದು. ಹೇಳ್ತಾ ಹೇಳ್ತಾ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಆಗಿನ ಕಾಲದ ಗುರುಕುಲ ಪದ್ಧತಿ ಹೇಗಿತ್ತು ಅಂತ ಹೇಳುವಂಥದ್ದು. ಗುರುಗಳನ್ನು ಯಾವ ರೀತಿಯಾಗಿ ವಿಶ್ವಾಸದಿಂದ, ಗೌರವದಿಂದ, ಪ್ರೀತಿಯಿಂದ ಕಾಣ್ತಾ ಇದ್ರು ಆಗಿನ ಕಾಲಕ್ಕೆ ರಾಜರಿರ್ಬೋದು, ಶಿಷ್ಯರಿರ್ಬೋದು, ಎಲ್ಲರೂ ಕೂಡ ಅಂತ ಹೇಳುವಂಥದ್ದನ್ನು ನಾವು ನೋಡ್ತಾ ಶಿಷ್ಯೋತ್ತಮ ಆರುಣಿಯ ಕಥೆಯನ್ನು ನಾವು ನೋಡಿದ್ದೇವೆ. ಅಲ್ಲಿಂದ ಮುಂದೆ ಅಯೋಧಾ ಧೌಮ್ಯರ ಶಿಷ್ಯರಾದಂತಹ ಮೊದಲೆಯವನೇ ಆರುಣಿ, ಎರಡನೆಯವನು ಧೌಮ್ಯರ ಶಿಷ್ಯರಾದಂತಹ ಉಪಮನ್ಯುವಿನ ಕಥೆಯನ್ನು ನಾವು ನೋಡ್ತಾ ಇದ್ದೆವು. ಉಪಮನ್ಯು ತಾನು ಬಂದು ಹಲವಾರು ವರ್ಷಗಳಾಗಿದ್ದರೂ ಕೂಡ ಯಾವುದೇ ವಿದ್ಯೆಯನ್ನು ಧೌಮ್ಯರು ಹೇಳಿಕೊಟ್ಟಿರಲಿಲ್ಲ. ಅವನಿಗೆ ಕಠಿಣವಾದ ಪರೀಕ್ಷೆಯನ್ನಿಡ್ತಾರೆ. ನೀನು ದನಗಳನ್ನು ಮೇಯಿಸ್ಲಿಕ್ಕೆ ತೆಗೆದುಕೊಂಡು ಕಾಡಿಗೆ ಹೋಗಬೇಕು ಅಥವಾ ಹುಲ್ಲುಗಾವಲಿಗೆ ಹೋಗಬೇಕು ಅಂತ ಹೇಳುತ್ತಾರೆ. ಆಶ್ರಮದಲ್ಲಿ ಯಾವುದೇ ವಿಧವಾದ ಆಹಾರವನ್ನು ತೆಗೆದುಕೊಳ್ಳದೆ ನೀನು ಹೋಗಬೇಕು ಅಂತ. ಹಾಗೆ ಹೋದಂತಹ ಉಪಮನ್ಯು ಭಿಕ್ಷೆಯನ್ನು ಬೇಡಿಕೊಂಡು ತಾನು ಹೊಟ್ಟೆಯನ್ನು ಹೊಟ್ಟೆ ಪಾಡನ್ನು ನೋಡ್ಕೊಳ್ತಾ ಇದ್ದಾನೆ. ಆದರೆ ಗುರುಗಳು ಹೇಳ್ತಾರೆ, ಬೇಡಿದಂತಹ ಭಿಕ್ಷೆಯನ್ನೂ ತಂದು ಗುರುಗಳಿಗೆ ಸಮರ್ಪಣೆ ಮಾಡಬೇಕು ಅಂತ. ಈತ ಭಿಕ್ಷಾಟನೆ ಮಾಡುವಂತಿಲ್ಲ, ಇನ್ನೊಂದು ಬಾರಿ ಭಿಕ್ಷಾಟನೆ ಮಾಡಿದರೆ ಮತ್ತೊಮ್ಮೆ ಮಾಡಬೇಡ, ಉಳಿದವರಿಗೆ ಸಿಗದೆ ಹೋಗ್ತದೆ ಅಂತ ಗುರುಗಳು ಆಜ್ಞೆಯನ್ನು ಮಾಡ್ತಾರೆ. ಹಾಲನ್ನು ಕುಡಿತಾ ಇರ್ತಾನೆ, ಆದರೆ ಹಾಲನ್ನೂ ಕುಡಿಯಬೇಡ ನೀನು, ಅದು ಕರುಗಳಿಗೆ ಬೇಕು ಅಂತ ಗುರುಗಳು ಅವನಿಗೆ ಗೌರವಾದ ಪರೀಕ್ಷೆಯನ್ನು ಅವನ ಮುಂದೆ ಇಟ್ಟು ಅವನು ಎಷ್ಟು ನಿಷ್ಠೆ ಇದ್ದಾನೆ, ಗುರುಭಕ್ತಿ ಹೇಗುಂಟು ಅಂತ ಹೇಳುವಂಥದ್ದನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಉಪಮನ್ಯುವಿಗೆ ಹೊಟ್ಟೆಗೇನೂ ಇಲ್ಲ, ಆದರೂ ದಿನ ಕಳೆದ ಹಾಗೆ ಅವನು ಕೃಶನಾಗುವುದಿಲ್ಲ, ದಷ್ಟಪುಷ್ಟವಾಗಿದ್ದಾನೆ. ಏನು ಮಾಡ್ತಾ ಇದ್ದಿ ಹೊಟ್ಟೆಗೆ ಅಂತ ಉಪಮನ್ಯುವಲ್ಲಿ ಕೇಳುವಾಗ, ಕರುಗಳ ಕಟವಾಯಿಯಿಂದ ಬರುವಂತಹ ನೊರೆಯನ್ನು ಸೇವಿಸ್ತಾ ಇದ್ದೇನೆ ಗುರುಗಳೇ ಅಂದರೆ ಅದನ್ನೂ ನೀನು ತೆಗೆದುಕೊಳ್ಳುವಂತಿಲ್ಲ ಅಂತ ಗುರುಗಳ ಆಜ್ಞೆ. ಈಗ ಹಸಿವಿನಿಂದ ಕಂಗೆಟ್ಟಂತಹ ಉಪಮನ್ಯು ಬಾಲಕ ಕಾಡಿನಲ್ಲಿ ಎಕ್ಕದ ಎಲೆಗಳನ್ನು ತಿಂದಿದ್ದಾನೆ. ಅದರ ಕ್ಷಾರದಿಂದಾಗಿ ಅವನ ದೃಷ್ಟಿ ಹೋಗಿದೆ. ದೃಷ್ಟಿ ಕಳೆದುಕೊಂಡಂತಹ ಉಪಮನ್ಯು ಕಾಡಿನಲ್ಲಿ ನಡೆದಾಡ್ತಾ ನಡೆದಾಡ್ತಾ ಬಂದು ನೀರಿಲ್ಲದ ಒಂದು ಬಾವಿಯೊಳಗೆ ಬಿದ್ದು ಬಿಟ್ಟಿದ್ದಾನೆ. ಸಂಜೆಯಾಗಿದೆ, ಹಸುಗಳುಗಳು ಮರಳಿ ಬಂದಿದ್ದಾವೆ, ಹಟ್ಟಿಯನ್ನು ಸೇರಿದ್ದಾವೆ, ಆದರೆ ಉಪಮನ್ಯು ಬಂದಿಲ್ಲ. ಗುರುಗಳು ತಾವು ಕರೀತಾ ಅವನನ್ನು ಎಲ್ಲಿದ್ದಿ ಉಪಮನ್ಯು ಅಂತ ತಾವು ಕರೀತಾ ಕರೀತಾ ಕಾಡಿಗೆ ಬಂದಿದ್ದಾರೆ. ಆವಾಗ ಆತ ಒಂದು ಗುಹೆಯೊಳಗಿಂದ, ಬಾವಿಯೊಳಗಿಂದ ತಾನು ಮಾತಾಡ್ತಾ ಹೇಳ್ತಾ ಇದ್ದಾನೆ, ನಾನು ಈ ಬಾವಿಯೊಳಗಿದ್ದೇನೆ ಗುರುಗಳೇ ಅಂತ. ಯಾವುದೋ ಎಲೆಯನ್ನು ತಿಂದು ಬಿಟ್ಟೆ, ಕಣ್ಣು ಕಾಣದೆ ಆಯಿತು, ಈ ಕೂಪದೊಳಗೆ ಬಿದ್ದು ಬಿಟ್ಟಿದ್ದೇನೆ ಅಂತ. ಆವಾಗ ಗುರುಗಳು ಹೇಳ್ತಾರೆ, ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡು, ಅಶ್ವಿನಿ ದೇವತೆಗಳು ಬರ್ತಾರೆ ಹಾಗೂ ನಿನಗೆ ದೃಷ್ಟಿಯನ್ನು ಕೊಡ್ತಾರೆ ಅಂತ. ಇಲ್ಲಿ ಕೂತ್ಕೊಂಡು ಉಪಮನ್ಯು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡ್ತಾನೆ. ಒಂದು ಹತ್ತು ಹನ್ನೆರಡು ಶ್ಲೋಕಗಳನ್ನು ಮಹಾಭಾರತದಲ್ಲಿ ಕೊಟ್ಟಿದ್ದಾರೆ. ಉಪಮನ್ಯು ಅಶ್ವಿನಿ ದೇವತೆಗಳನ್ನು ಸ್ತುತಿಸುವಂತಹ ಶ್ಲೋಕಗಳು. ಮಹಾಭಾರತದಲ್ಲಿ ಇಲ್ಲದೇ ಇರುವಂತಹ ಯಾವುದೇ ವಿಚಾರ ಇಲ್ಲ ಅಂತ ನಾವು ಪ್ರಾರಂಭದಲ್ಲೇ ನೋಡಿದ್ದೇವೆ. ಅಶ್ವಿನಿ ದೇವತೆಗಳ ಸ್ತುತಿಯೂ ಮಹಾಭಾರತದಲ್ಲಿ ಉಂಟು. ಅಶ್ವಿನಿ ದೇವತೆಗಳನ್ನು ಉಪಮನ್ಯು ಸ್ತುತಿಸ್ತಾ ಇದ್ದಾನೆ. ದೀರ್ಘಕಾಲ ಸ್ತುತಿಸಿದ ನಂತರ ಅಶ್ವಿನಿ ದೇವತೆಗಳು ಪ್ರಕಟವಾಗಿದ್ದಾರೆ. ಪ್ರಕಟವಾದಂಥ ಅಶ್ವಿನಿ ದೇವತೆಗಳು ಕೂಡ ಉಪಮನ್ಯುವನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಅಶ್ವಿನಿ ದೇವತೆಗಳು ಹೇಳ್ತಾರೆ, ನೋಡು, ನಿನಗೊಂದು ಹವಿಸ್ಸನ್ನು ಕೊಟ್ಟಿದ್ದೇವೆ, ಈ ಹವಿಸ್ಸನ್ನು ನೀನು ಸ್ವೀಕರಿಸು, ನೀನು ಏನು ನಾವೀಗ ತಂದಿದ್ದೇವೋ ಅನ್ನ, ಇದನ್ನು ನೀನು ತಿನ್ನು, ಆಗ ನಿನಗೆ ದೃಷ್ಟಿ ಬರ್ತದೆ ಅಂತ. ಆದರೆ ಆ ಸಂದರ್ಭದಲ್ಲಿಯೂ ಕೂಡ ಉಪಮನ್ಯು ಹೇಳ್ತಾನೆ, ಇಲ್ಲ, ಏನೇ ನನ್ನ ಕೈಗೆ ಸಿಕ್ಕಿದ್ರೂ ಕೂಡ ಅದನ್ನು ಗುರುಗಳಿಗೆ ಸಮರ್ಪಿಸದೆ ನಾನು ತಿನ್ನುವಂತಿಲ್ಲ. ಹಾಗಾಗಿ ನೀವು ಏನು ನನಗೆ ತಂದು ಕೊಟ್ಟಿದ್ದೀರೋ, ಏನನ್ನು ನಾನು ಸೇವನೆ ಮಾಡಬೇಕು ಅಂತ ಹೇಳ್ತಿದ್ದೀರೋ, ನಾನು ನನ್ನ ಗುರುಗಳಿಗೆ ಅರ್ಪಿಸಬೇಕು, ಅವರಿಗೆ ಅರ್ಪಿಸದೆ ನಾನಿದನ್ನು ತಿನ್ನಲಾರೆ ಅಂತ. ಆಗ ಅಶ್ವಿನಿ ದೇವತೆಗಳು ಹೇಳ್ತಾರೆ, ಇಲ್ಲಪ್ಪ, ನೀನು ಸೇವಿಸು, ಹಿಂದೆ ನಿನ್ನ ಗುರುಗಳು ಕೂಡ ಇದೇ ರೀತಿಯಾಗಿ ಬಾವಿಗೆ ಬಿದ್ದಿದ್ರು, ನಾವು ಇದೇ ರೀತಿ ಬಂದಿದ್ದೆವು, ಅವರಿಗೆ ಇದೇ ರೀತಿಯಾದ ಆಹಾರವನ್ನು ಕೊಟ್ಟಿದ್ದೆವು, ಅವರು ಸ್ವೀಕರಿಸಿ ಮರಳಿ ಅವರ ಕಣ್ಣುಗಳನ್ನು ಪಡ್ಕೊಂಡಿದ್ದಾರೆ, ಈಗ ನಿನ್ನ ಸರದಿ, ನೀನು ಸ್ವೀಕರಿಸು ಅಂತ. ಇಲ್ಲ, ನಾನು ಹಾಗೆ ಮಾಡಲಾರೆ, ನಾನು ನನ್ನ ಗುರುಗಳಿಗೆ ಅರ್ಪಿಸಲೇಬೇಕು ಅಂತ ಹೇಳಿದಂತಹ ಉಪಮನ್ಯು ಅಲ್ಲಿಂದಲೇ ಗುರುಗಳನ್ನು ಕರೀತಾನೆ. ಈಗ ಇವನ ಈ ಗುರುಭಕ್ತಿಗೆ ಅಶ್ವಿನಿ ದೇವತೆಗಳು ಮೆಚ್ಚುತ್ತಾರೆ, ಅವನಿಗೆ ದೃಷ್ಟಿಯನ್ನು ದಯಪಾಲಿಸ್ತಾರೆ ಹಾಗೂ ಅವನಿಗೆ ಅನುಗ್ರಹಿಸಿ ಅಶ್ವಿನಿ ದೇವತೆಗಳು ಅದೃಶ್ಯರಾಗ್ತಾರೆ. ಉಪಮನ್ಯು ಆಮೇಲೆ ಆ ಕೂಪದಿಂದ ಮೇಲೆಗೆ ಬರ್ತಾನೆ, ಧೌಮ್ಯರ ಪಾದಕ್ಕೆರಗುತ್ತಾನೆ. ಅಲ್ಲೇ ನಿಂತಿದ್ದಾನೆ ನಿಂತಿದ್ದಾರೆ ಧೌಮ್ಯರು. ಧೌಮ್ಯರ ಪಾದಕ್ಕೆರಗುತ್ತಾನೆ. ಧೌಮ್ಯರು ಆನಂದ ಬಾಷ್ಪವನ್ನು ಸುರಿಸ್ತಾರೆ, ಅವನನ್ನು ಬಿಗಿದಪ್ಪಿಕೊಳ್ತಾರೆ. ಎಂತಹ ಗುರುಭಕ್ತಿ, ಎಂತಹ ಸತ್ಯಸಂಧತೆ! ಅವರು ಹೇಳಬೇಡ ಮಾಡಬೇಡ ಅಂತ ಹೇಳಿದ್ರೂ ಕೂಡ ಅವನಿಗೆ ಹಾಲನ್ನು ಕುಡಿಯಬಹುದಿತ್ತು. ಆದರೆ ಗುರುಗಳ ಆಜ್ಞೆ ಅಂತ ಹೇಳುವಂತಹ ಕಾರಣಕ್ಕೆ ಒಂದೇ ಒಂದು ತಪ್ಪು ಹೆಜ್ಜೆಯನ್ನು ಇಟ್ಟಿಲ್ಲ. ಗುರುಗಳು ಹೇಳಿದಂತೆಯೇ ತಾನು ನಡ್ಕೊಂಡಿದ್ದಾನೆ ಉಪಮನ್ಯು. ಅವನ ತಲೆಯ ಮೇಲೆ ಕೈಯಿಟ್ಟು ಸಕಲ ಶಾಸ್ತ್ರಗಳು ಕೂಡ ಅವನಿಗೆ ಅನುಗ್ರಹಿಸ್ತಾರೆ ಧೌಮ್ಯರು. ಆಶ್ರಮ ವಾಸವೇ ಬೇಡ ನಿನಗಿನ್ನು, ಇನ್ನು ನೀನು ಕೆಲವಷ್ಟು ಕಾಲ ನಿಂತು ಕಷ್ಟಪಟ್ಟು ಕಲಿಯುವಂಥ ಅಗತ್ಯ ಇಲ್ಲ, ನೀನು ಎಲ್ಲ ಪರೀಕ್ಷೆಗಳಲ್ಲೂ ಉತ್ತೀರ್ಣನಾಗಿದ್ದಿ ಅಂದ ಎಲ್ಲ ಶಸ್ತ್ರಾಸ್ತ್ರಗಳ ಜ್ಞಾನವನ್ನು, ವೇದ ವೇದಾಂತಗಳ ತಿಳುವಳಿಕೆಯನ್ನು ಎಲ್ಲವನ್ನೂ ಕೂಡ ಅವನಿಗೆ ಧೌಮ್ಯರು ಅನುಗ್ರಹಿಸ್ತಾರೆ. ಇದು ಉಪಮನ್ಯುವಿನ ಕಥೆ. ಆಗಿನ ಕಾಲಕ್ಕೆ ಹೇಗಿತ್ತು ಗುರುಕುಲ ಪದ್ಧತಿ ಹಾಗೂ ಗುರುಭಕ್ತಿ ಶಿಷ್ಯರಲ್ಲಿ ಹೇಗಿತ್ತು ಅಂತ ಹೇಳುವಂಥದ್ದನ್ನೆಲ್ಲ ಇದು ಸೂಚಿಸ್ತದೆ. ಇವರೆಲ್ಲರೂ ಕೂಡ ರಾಜಕುಮಾರರಾಗಿದ್ದರೂ ಕೂಡ ಯಾವುದೇ ರೀತಿಯಾದಂತಹ ದೊಡ್ಡಸ್ತಿಕೆ ಇಲ್ಲದೆ, ಹಮ್ಮು ಬಿಮ್ಮುಗಳಿಲ್ಲದೆ ಗುರುಗಳ ಬಳಿಯಲ್ಲಿ ವಿನಯದಿಂದ ವಿನೀತರಾಗಿ ನಡ್ಕೊಳ್ತಾ ಇದ್ದಂತಹ ಕಾಲ. ಹೀಗೆ ಆ ಉಪಮನ್ಯುವಿನ ಕಥೆಯಾಯಿತು, ಆರುಣಿಯ ಕಥೆಯಾಯಿತು. ಇನ್ನು ಮೂರನೆಯದ್ದಾಗಿ ಶೌನಕಾದಿಗಳು ಹೇಳುವಂಥದ್ದೇ ಕಥೆ. ಶೌನಕಾದಿಗಳಿಗೆ ಸೂತ ಪುರಾಣಿಕರು ಹೇಳುವಂಥದ್ದು ವೇದ ಅಂತ ಹೇಳುವಂತಹ ಇನ್ನೊಬ್ಬ ಶಿಷ್ಯ. ಇವನೂ ಕೂಡ ಧೌಮ್ಯರಾಶ್ರಮದಲ್ಲೇ ಇದ್ದವನು. ಆದರೆ ವೇದನಿಗೆ ಈ ಕಠಿಣ ಪರೀಕ್ಷೆಗಳೆಲ್ಲ ಧೌಮ್ಯರದ್ದು ಸಹಿಸಿ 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 ಕೊನೆಗೆ ವಿದ್ಯೆಯ ಅನುಗ್ರಹ ಅವನಿಗಾಗಿದೆ. ಆಶ್ರಮವನ್ನು ಬಿಟ್ಟು ಹೋಗಿದ್ದಾನೆ. ಆದರೆ ಅವನ ಮನಸ್ಸಲ್ಲೊಂದು ತೀರ್ಮಾನ ಮಾಡ್ಕೊಂಡಿದ್ದಾನೆ, ಏನು ಅಂದರೆ, ನಾವು ನಮ್ಮ ಗುರುಗಳ ಹತ್ರ ಬಹಳಷ್ಟು ಕಷ್ಟಪಟ್ಟು ಶಿಕ್ಷೆಯನ್ನೂ ಕೂಡ ಅನುಭವಿಸಿ ವಿದ್ಯೆಯನ್ನು ಕಲಿತಿದ್ದೇವೆ. ಆದರೆ ನಮ್ಮ ಶಿಷ್ಯರಿಗೆ ನಾವು ಹೀಗೆ ಮಾಡಬಾರದು, ಅವರಿಗೆ ಯಾವುದೇ ರೀತಿ ಗದರದೆ ಅವರಿಗೆ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ವಿದ್ಯೆಯನ್ನು ಹೇಳಿಕೊಡಬೇಕು ಅಂತ ಪ್ರೀತಿಯಿಂದ ವಿದ್ಯೆಯನ್ನು ಕಲಿಸಿಕೊಡ್ತಾ ಇದ್ದ ವೇದ, ಅಯೋಧ ಧೌಮ್ಯರ ಶಿಷ್ಯ ವೇದ. ಈತನೂ ಕೂಡ ಬಹಳ ಜ್ಞಾನಿಯಾಗಿ ಬೆಳೆದಿದ್ದ. ತಾನು ವಿವಾಹವಾಗಿ ಆಶ್ರಮವನ್ನು ಕಟ್ಟಿಕೊಂಡು ಅನೇಕ ಜನರಿಗೆ, ವಿದ್ಯಾರ್ಥಿಗಳಿಗೆ ತಾನು ವಿದ್ಯಾದಾನವನ್ನು ಮಾಡ್ತಾ ಇದ್ದವನು ವೇದ. ಈ ವೇದನ ಬಳಿಯಲ್ಲಿ ಉತ್ತಂಕ ಅಂತ ಹೇಳುವಂಥವನೊಬ್ಬ ಶಿಷ್ಯ ಇರ್ತಾನೆ. ಈ ಉತ್ತಂಕನ ಕಥೆ ಮಹಾಭಾರತದಲ್ಲಿ ನಾವು ತಿಳ್ಕೊಳ್ಳೇಬೇಕಾದದ್ದು. ಜನಮೇಜಯನ ಸರ್ಪಯಾಗ ಯಾಕಾಯಿತು ಅಂತ ಹೇಳುವಂಥದ್ದು ಈ ಕಥೆಯ ಮುಖಾಂತರವೂ ನಮಗೆ ತಿಳಿಲಿಕ್ಕೆ ಸಾಧ್ಯ ಉಂಟು. ಉತ್ತಂಕ ಅಂತ ಹೇಳುವಂಥವನೊಬ್ಬ ವೇದನ ಶಿಷ್ಯ. ಒಂದು ಬಾರಿ ವೇದ ಜನಮೇಜಯ ಯಾಗ ಮಾಡ್ತಾ ಇದ್ದಾನೆ. ಆಗಿನ ಕಾಲಕ್ಕೆ ರಾಜರು ಒಂದೆರಡು ಬಾರಿಯಲ್ಲ, ಸತತವಾಗಿ ಯಾಗಗಳನ್ನು ಮಾಡ್ತಿದ್ರು. ದೀರ್ಘಕಾಲ ನಡೆಯುವಂತಹ ಬೇರೆ ಬೇರೆ ರೀತಿಯಾದಂತಹ ಯಾಗಗಳು. ಆ ಯಾಗಕ್ಕೆ ವೇದ ತಾನು ಹೋಗಬೇಕು ಪೌರೋಹಿತ್ಯವನ್ನು ನಡೆಸಿಕೊಡ್ಲಿಕ್ಕೆ ಅಂತ. ವೇದ ತಾನು ಹೊರಡುವಾಗ ಉತ್ತಂಕನನ್ನು ಕರೆದು ಹೇಳ್ತಾರೆ, ನೋಡಪ್ಪ, ನಾನು ಹೋದರೆ ಯಾವಾಗ ಮರಳಿ ಬರ್ತೇನೆ ಅಂತ ಗೊತ್ತಿಲ್ಲ, ಆಶ್ರಮದ ಸಕಲ ಜವಾಬ್ದಾರಿಯನ್ನು ನೀನು ನೋಡ್ಕೊಳ್ಬೇಕು. ಯಾವುದೆಲ್ಲ ಕೆಲಸವನ್ನು ನಾನು ಮಾಡಬೇಕೋ ಅದೆಲ್ಲವನ್ನೂ ಕೂಡ ನನ್ನ ಅನುಪಸ್ಥಿತಿಯಲ್ಲಿ ನೀನು ಮಾಡಬೇಕು, ಇದು ನಿನಗೆ ಗುರುವಿನಾಜ್ಞೆ ಅಂತ ಹೇಳಿ ವೇದ ಅಲ್ಲಿಂದ ಹೊರಟು ಬಿಡ್ತಾನೆ. ಹೀಗೆ ವೇದ ಹೋದರೆ ಉತ್ತಂಕ ಯಶಸ್ವಿಯಾಗಿ ಆ ಆಶ್ರಮದ ಎಲ್ಲ ಕೆಲಸಗಳನ್ನು ತಾನು ಮಾಡ್ತಾನೆ, ಪ್ರತಿಯೊಂದು ಯೋಗಕ್ಷೇಮವನ್ನು ತಾನು ನೋಡ್ಕೊಳ್ತಾನೆ. ಆಶ್ರಮದ್ದು ಆಶ್ರಮವಾಸಿಗಳು ಎಲ್ಲವೂ ಕೂಡ ಗುರುಗಳ ಉಪಸ್ಥಿತಿಯಲ್ಲಿ ಉತ್ತಂಕ ತಾನು ಚೆನ್ನಾಗಿ ನಡೆಸಿಕೊಡ್ತಾ ಇದ್ದಾನೆ. ಹೀಗಿರಬೇಕಾದ್ರೆ ಒಂದು ದಿನ ಗುರುಪತ್ನಿ ಋತುಸ್ನಾನವನ್ನು ಮಾಡಿ ಬಂದಿದ್ದಾಳೆ. ಋತುಸ್ನಾತೆಯಾದಂತಹ ಗುರುಪತ್ನಿ ಸಂತಾನವನ್ನು ಅಪೇಕ್ಷೆ ಮಾಡ್ತಾ ಇದ್ದಾಳೆ. ಆಗಿನ ಕಾಲಕ್ಕೆ ಹೇಗಿತ್ತು ಅಂತ ಹೇಳಿದರೆ, ಸತಿಪತಿಯರು ಸಂತಾನಕ್ಕೋಸ್ಕರ ಆ ಋತುಕಾಲದಲ್ಲಿ ತಾವು ಪರಸ್ಪರ ಸೇರ್ತಾ ಇದ್ದಂತಹ ಕಾಲ. ಈಗ ಆಕೆ ಗುರುಪತ್ನಿ ಸಂತಾನ ಅಪೇಕ್ಷೆಯಲ್ಲಿದ್ದಾಳೆ. ಆಶ್ರಮದಲ್ಲೆಲ್ಲರೂ ಕೂಡ ಹೇಳುತ್ತಾರೆ, ಇದು ಉತ್ತಂಕನ ಮುಂದೆ ಒಂದು ಬಂದೊದಗಿದಂತಹ ಒಂದು ವಿಪತ್ತು, ಅವನಿಗೊಂದು ಪರೀಕ್ಷೆ. ಉತ್ತಂಕನ ಬಳಿಗೆ ಬಂದು ಆಶ್ರಮವಾಸಿಗಳೆಲ್ಲರೂ ಕೂಡ ಹಿರಿಯರು ಇದ್ರು, ಅವರೆಲ್ಲ ಹೇಳ್ತಾರೆ, ನೋಡಪ್ಪ ಗುರುಗಳು ಏನು ಹೇಳಿ ಹೋಗಿದ್ದಾರೆ ಹೋಗುವಾಗ ಅಂದರೆ, ನನ್ನ ಅನುಪಸ್ಥಿತಿಯಲ್ಲಿ ನಾನು ಮಾಡಬೇಕಾದಂತಹ ಕೆಲಸವನ್ನು ನೀನು ಮಾಡಬೇಕು ಅಂತ ಗುರುಗಳು ಹೇಳಿದ್ದಾರೆ. ಈವಾಗ ಋತುಸ್ನಾತೆಯಾಗಿ ಬಂದಂಥ ಅವಳ ಈ ಕಾಲಘಟ್ಟ ಏನುಂಟು ಇದು ವ್ಯರ್ಥವಾಗಿ ಹೋಗಬಾರದು, ನೀನು ಗುರುಪತ್ನಿಯ ಜೊತೆಯಲ್ಲಿ ಸಮಾಗಮವನ್ನು ಮಾಡಬೇಕು ಹಾಗೂ ಸಂತಾನವನ್ನು ಕರುಣಿಸಬೇಕು ಅಂತ. ಆದರೆ ಇದಕ್ಕೆ ಉತ್ತಂಕ ಒಪ್ಪುವುದಿಲ್ಲ. ತಾನು ದಿಗ್ಭ್ರಮೆಗೊಳ್ತಾನೆ, ಹೆದರಿ ಬಿಡ್ತಾನೆ. ಹಾಗೂ ಎಂಥ ಕೆಟ್ಟ ನುಡಿಗಳನ್ನು ಆಡ್ತಾ ಇದ್ದೀರಿ ನೀವು, ಗುರುಪತ್ನಿ ಆಕೆ ನನ್ನ ಮಾತೆಗೆ ಸಮಾನ, ಹಾಗಾಗಿ ಗುರುಪತ್ನಿ ಗಮನ ಎಂದಿಗೂ ಸಾಧ್ಯವಿಲ್ಲ. ಗುರುಗಳು ಹೇಳಿ ಹೋಗಿರ್ಬೋದು ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಎಲ್ಲ ಕೆಲಸವನ್ನು ನೀನು ಮಾಡಬೇಕು ಅಂತ, ಆದರೆ ಈ ಕೆಲಸವನ್ನು ನಾನು ಮಾಡಲಾರೆ, ಗುರುಗಳಿದನ್ನು ನಿರ್ದೇಶಿಸಿಯೇನು ನನಗೆ ಹೇಳಿಲ್ಲ, ಇದರಿಂದ ಗುರುಗಳ ಶಾಪ ನನಗೆ ಸಿಕ್ಕಿದರೆ ಅದನ್ನು ನಾನು ಸಂತೋಷವಾಗಿ ಸ್ವೀಕಾರ ಮಾಡ್ತೇನೆ, ಆದರೆ ಗುರುಪತ್ನಿಯ ಜೊತೆಯಲ್ಲಿ ನಾನು ಈ ಕಾರ್ಯವನ್ನು ನಡೆಸುವಂತಿಲ್ಲ ಅಂತ ಉತ್ತಂಕ ತಾನು ಹೇಳಿಬಿಡ್ತಾನೆ. ಕೆಲವು ಕಾಲ ಕಳೀತದೆ. ಜನಮೇಜಯನ ಆಸ್ಥಾನಕ್ಕೆ ಹೋಗಿದ್ದಂತಹ, ಹಸ್ತಿನಾವತಿಗೆ ಹೋಗಿದ್ದಂತಹ ವೇದ ಮರಳಿ ಬರ್ತಾನೆ. ಉತ್ತಂಕನ ಗುರುಗಳು ಬಂದಾಗ ಇಲ್ಲಿ ನಡೆದಂತಹ ಸಮಾಚಾರ ಗೊತ್ತಾಗ್ತದೆ ಅವರಿಗೆ. ಹಾಗೂ ಬಹಳ ಸಂತೋಷ ಪಡ್ತಾರಂತೆ. ಯಾವುದೇ ರೀತಿಯಾದಂತಹ ಶಾಪ ಇಲ್ಲ ಉತ್ತಂಕನಿಗೆ. ಯಾಕಂದರೆ ಗುರುಪತ್ನಿ ಗಮನವನ್ನು ಮಾಡುವಂಥದ್ದು ಅಂದಿಗೂ ಇಂದಿಗೂ ಎಂದಿಗೂ ಯಾವತ್ತಿಗೂ ಅದು ಅಧರ್ಮವೇ, ಅವನಿಗೆ ಒಡ್ಡಿದ್ದಂತಹ ಪರೀಕ್ಷೆ ಅದು. ಹಾಗಾಗಿ ಆ ಪರೀಕ್ಷೆಯಲ್ಲಿ ಗೆದ್ದು ಬಿಟ್ಟಿದ್ದಾನೆ ಉತ್ತಂಕ. ಹಾಗೂ ಉತ್ತಂಕನ ಮುಂದೆ ಸಂತೋಷದಿಂದ ಅವರು ಹೇಳ್ತಾರೆ, ನೋಡಪ್ಪ ನಿನ್ನ ಎಲ್ಲ ವಿದ್ಯೆಯು ಪೂರ್ಣವಾಯಿತು, ನಾನು ಬಹಳ ಸಂತೋಷಪಟ್ಟಿದ್ದೇನೆ, ನನ್ನ ಅನುಪಸ್ಥಿತಿಯಲ್ಲಿ ಆಶ್ರಮದ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನೀನು ನಿರ್ವಹಿಸಿದ್ದಿ, ನಿನ್ನ ವಿದ್ಯೆ ಮುಗಿಯಿತು, ನೀನು ಹೋಗಬಹುದು ಅಂತ. ಆವಾಗ ಆತ ಹೇಳ್ತಾನೆ, ಹೌದು ನಾನು ಹೋಗಬಹುದು, ಆದರೆ ನಾನು ಗುರುದಕ್ಷಿಣೆಯನ್ನು ಕೊಟ್ಟು ಹೋಗಬೇಕಲ್ಲ ಗುರುಗಳೇ ಅಂತ, ಏನಾದರೂ ಗುರುದಕ್ಷಿಣೆಯನ್ನು ನಿಮಗೆ ಕೊಡ್ಲಿಚ್ಛಿಸ್ತೇನೆ. ಆವಾಗ ವೇದ ಹೇಳ್ತಾನೆ, ನನಗೆ ಯಾವ ಗುರುದಕ್ಷಿಣೆಯೂ ಬೇಡ, ನೀನು ಬೇಕಾದಷ್ಟು ಕರ್ತವ್ಯಗಳನ್ನು ಆಶ್ರಮದಲ್ಲಿ ನಿಭಾಯಿಸಿದ್ದಿ, ಸಂತುಷ್ಟನಾಗಿದ್ದೇನೆ ನಾನು, ಗುರುದಕ್ಷಿಣೆ ಬೇಡ ಅಂತ. ಆದರೆ ಇವನದ್ದು ಮತ್ತೆ ಹಠ ಉತ್ತಂಕನದ್ದು. ಆವಾಗ ಆತ ಹೇಳ್ತಾನೆ, ಹೋಗು ನಿನ್ನ ಮಾತೆಗೆ ಏನಾದರೂ ಬೇಕೋ ಅಂತ ಕೇಳು ಗುರುಪತ್ನಿಗೆ.
ಆಕೆಗೇನಾದರೂ ಬೇಕಿದ್ದರೆ ಗುರುದಕ್ಷಿಣೆ ರೂಪದಲ್ಲಿ ತಂದು ಕೊಡು, ನನಗೇನೂ ಬೇಡ ಅಂತ ಗುರುಪತ್ನಿಯ ಬಳಿಗೆ ಬರ್ತಾನೆ ಉತ್ತಂಕ. ಗುರುಪತ್ನಿ ಹೇಳ್ತಾಳೆ, ನನಗೊಂದು ಆಸೆ ಇದೆ. ಪೌಷ್ಯರಾಜ ಅಂತ ಹೇಳುವಂಥವನೊಬ್ಬ ರಾಜ ಇದ್ದಾನೆ. ಆ ಪೌಷ್ಯರಾಜನಿಗೊಬ್ಬಳು ರಾಣಿ ಇದ್ದಾಳೆ, ಮಹಾಪತಿವ್ರತೆಯಂತೆ. ಆಕೆಯ ಬಳಿಯಲ್ಲಿ ಕರ್ಣಕುಂಡಲಗಳು ಎರಡಿದೆ. ಆ ಕರ್ಣಕುಂಡಲಗಳನ್ನು ನನಗೆ ತಂದು ಕೊಡ್ತೀಯಾ? ಅದನ್ನು ಧರಿಸಬೇಕು ಅಂತ ನನಗೆ ಬಹಳ ಆಸೆ. ಆದರೆ ನೀನು ನಾಲ್ಕೇ ದಿವಸದ ಗಡುವನ್ನು ನಾನು ನಿನಗೆ ಕೊಡ್ತೇನೆ. ನಾಲ್ಕೇ ದಿನದಲ್ಲಿ ನೀನು ಹೋಗಿ ಆ ಕರ್ಣಕುಂಡಲಗಳನ್ನು ತೆಗೆದುಕೊಂಡು ಬರಬೇಕು. ಆ ಕರ್ಣಕುಂಡಲಗಳು ಇಲ್ಲಿಗೆ ಬರಬೇಕು. ಆ ಕರ್ಣಕುಂಡಲಗಳನ್ನು ಧರಿಸಿಕೊಂಡು ನಾನು ನಾಲ್ಕನೆಯ ದಿನ ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡಬೇಕು ಅಂತ ಗುರುಪತ್ನಿ ಹೇಳುತ್ತಾನೆ. ಖಂಡಿತ ತರ್ತೇನೆ ಅಂತ ಸಂತೋಷದಿಂದ ಉತ್ತಂಕ ಅಲ್ಲಿಂದ ಹೊರಡ್ತಾನೆ. ಹೊರಟಂತಹ ಉತ್ತಂಕ ದಾರಿಯುದ್ದಕ್ಕೂ ನಡೆದು ನಡೆದು ಬಂದು ಪೌಷ್ಯರಾಜನ ಆ ಅರಮನೆಯ ಸಮೀಪಕ್ಕೆ ಬರಬೇಕು ಅಂತ ಆಗುವಾಗ ಅಲ್ಲಿ ಒಬ್ಬ ವೃಷಭಾರೋಹಿಯನ್ನು ತಾನು ಕಾಣ್ತಾನೆ. ಇನ್ನೇನು ಸ್ವಲ್ಪ ದೂರ ಇದೆ ಆಶ್ರಮಕ್ಕೆ ಬರಲಿ, ಆ ರಾಜನ ಆಸ್ಥಾನಕ್ಕೆ ಬರಲಿಕ್ಕೆ ಪೌಷ್ಯರಾಜನ. ಆಗ ಒಬ್ಬ ವೃಷಭಾರೋಹಿ, ಆ ವೃಷಭಾರೋಹಿ ವೃಷಭದ ಮೇಲೆ ತಾನು ಕೂತ್ಕೊಂಡಿದ್ದಾನೆ. ಇವನಿಗೆ ಹೇಳ್ತಾನೆ, ಕರ್ಣಕುಂಡಲಗಳನ್ನು ತರಲಿಕ್ಕೆ ಹೊರಟಿದ್ಯಲ್ವಾ, ಹಾಗಾದರೆ ಈ ವೃಷಭದ ಸಗಣಿಯನ್ನು ಹಾಗೂ ಗಂಜಲವನ್ನು ಸೇವಿಸಿ ನೀನು ಹೋಗು ಅಂತ. ಕೋಪ ಬರ್ತದಂತೆ ಉತ್ತಂಕನಿಗೆ, ಯಾಕೆ ನಾನು ಯಾಕೆ ಈ ಎತ್ತಿನ ಸೆಗಣಿ ಗಂಜಲವನ್ನು ತಿನ್ನಬೇಕು, ನಾನು ತಿನ್ನುವುದಿಲ್ಲ ಅಂತ. ಆಗ ಆ ವೃಷಭಾರೋಹಿ ಹೇಳ್ತಾನೆ, ನೋಡಪ್ಪ, ಹಿಂದೆ ನಿನ್ನ ಗುರುಗಳೂ ಕೂಡ ಹೀಗೇ ಮಾಡಿ ಸೇವಿಸಿ ಮುಂದೆ ಹೋಗಿದ್ರು, ನಾನು ಅವರಿಗೂ ಎದುರಾಗಿದ್ದೆ ಅಂತ. ಅವರು ಈ ಸೆಗಣಿ ಗಂಜಲವನ್ನು ಸೇವಿಸಿದ್ದಾರೆ. ಗುರುಗಳ ವಿಚಾರ ಬಂದಾಗ ಅವನಿಗೆ ಹೆಚ್ಚು ಚರ್ಚೆ ಮಾಡಲಿಕ್ಕೆ ಮನಸ್ಸಿಲ್ಲ. ಸರಿ ಅಂತ ಹೇಳಿ ತಾನೂ ಕೂಡ ಅವಸರವಸರದಲ್ಲಿ ಆ ಸೆಗಣಿಯನ್ನು ಗಂಜಲವನ್ನು ತಾನು ಸೇವಿಸ್ತಾನೆ. ಅವಸರದಲ್ಲಿ ನಿಂತುಕೊಂಡು ಆಚಮನ ಮಾಡ್ತಾನೆ. ತಾನಲ್ಲಿಂದ ಹೊರಟು ಬಿಡ್ತಾನೆ. ಹೋಗಿ ಅರಮನೆಯನ್ನು ತಲುಪ್ತಾನೆ. ರಾಜನ ಬಳಿಯಲ್ಲಿ ಹೇಳ್ತಾನೆ, ಹೀಗೆ ಹೀಗೆ ನಾನು ಕರ್ಣಕುಂಡಲಗಳಿಗೋಸ್ಕರ ಬಂದಿದ್ದೇನೆ, ಗುರುದಕ್ಷಿಣೆಯಾಗಿ ಗುರುಪತ್ನಿಗೆ ಕೊಡಬೇಕು ಅಂತ. ಆಗಿನ ಕಾಲಕ್ಕೆ ಬ್ರಾಹ್ಮಣರು ಏನಾದರೂ ಕೇಳಿದ್ರು ಅಂತ ಹೇಳಿದರೆ ಅದು ಭಾಗ್ಯ ಅಂತ ತಿಳ್ಕೊಳ್ತಾ ಇದ್ರಂತೆ, ವಿಶೇಷವಾಗಿ ಕ್ಷತ್ರಿಯರು. ಯಾಕೆಂದರೆ ಜ್ಞಾನ ಮಾರ್ಗವನ್ನು ನಡೆಯುವವರು, ದೇವರ ದಾರಿಯನ್ನು ನಡೆಯುವಂಥವರು, ಜ್ಞಾನವನ್ನು ಪ್ರಪಂಚಕ್ಕೆಲ್ಲ ಕೊಡುವಂಥವರು, ಅಂತಹ ಬ್ರಾಹ್ಮಣರು ಬ್ರಾಹ್ಮಣರು ಹಾಗಿದ್ರು ಆಗಿನ ಕಾಲಕ್ಕೆ. ಹಾಗಾಗಿ ಅವರು ಕೇಳಿದರೆ ಕೊಡಬೇಕು, ಅದು ನಮ್ಮ ಭಾಗ್ಯ ಅಂತ ಈ ರಾಜರುಗಳೆಲ್ಲ ಭಾವಿಸ್ತಾ ಇದ್ದಂತಹ ಕಾಲ. ಕರ್ಣಕುಂಡಲಗಳನ್ನು ಕೇಳ್ತಾ ಇದ್ದಾನೆ, ಹೋಗು, ನನ್ನ ಅಂತಃಪುರಕ್ಕೆ ಹೋಗು, ಅಲ್ಲಿ ರಾಣಿ ಇದ್ದಾಳೆ, ಆ ರಾಣಿಯಲ್ಲಿ ಕೇಳಿ ಕರ್ಣಕುಂಡಲಗಳನ್ನು ಪಡೆದುಕೊಂಡು ಹೋಗು ಅಂತ ಪೌಷ್ಯರಾಜ ಈ ಉತ್ತಂಕನಿಗೆ ಹೇಳ್ತಾನೆ. ಉತ್ತಂಕ ನೇರವಾಗಿ ಅಂತಃಪುರಕ್ಕೆ ಬರ್ತಾನೆ. ಬಂದರೆ ಅಲ್ಲಿ ರಾಣಿ ಕಾಣಿಸುವುದಿಲ್ಲ, ಎಲ್ಲಿಯೂ ರಾಣಿ ಕಾಣಿಸುವುದಿಲ್ಲ. ಮರಳಿ ಬರ್ತಾನೆ ರಾಜನ ಬಳಿಯಲ್ಲಿ, ಸುಳ್ಳು ಹೇಳ್ತಾ ಇದ್ದಿ ನೀನು. ಈ ಉತ್ತಂಕನಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಸುಳ್ಳು ಹೇಳ್ತಾ ಇದ್ದೀಯಾ, ರಾಣಿ ಇಲ್ಲ ಅಲ್ಲಿ ಅಂತ.
ಆವಾಗ ರಾಜ ಹೇಳ್ತಾನೆ, ಆಕೆ ಪತಿವ್ರತೆ, ಎಲ್ಲರ ಕಣ್ಣಿಗೆ ಕಾಣಿಸುವುದಿಲ್ಲ, ಶುಚಿಯಾಗಿರಬೇಕು, ಆದರೆ ಮಾತ್ರ ಆಕೆ ಕಾಣಿಸಿಕೊಳ್ತಾಳೆ. ನೀನು ಬರುವ ದಾರಿಯಲ್ಲಿ ಏನೋ ತಪ್ಪು ಮಾಡಿದ್ದಿ, ಶುಚಿತ್ವದ ಆ ಸಂದರ್ಭದಲ್ಲಿ ಏನು ತಪ್ಪು ಮಾಡಿದ್ದಿ ಅಂತ ಆಲೋಚನೆ ಮಾಡು ಅಂತ ಉತ್ತಂಕ ಆಲೋಚನೆ ಮಾಡ್ತಾನೆ. ಆಲೋಚನೆ ಮಾಡುವಾಗ ತಾನಲ್ಲಿ ವೃಷಭಾರೋಹಿ ಭೇಟಿಯಾದಾಗ ಸೆಗಣಿ ಗಂಜಲಗಳನ್ನು ಸೇವಿಸಿ ನಿಂತುಕೊಂಡು ಆಚಮನ ಮಾಡಿದ್ದು ನೆನಪಾಗುತ್ತದೆ. ಓ, ಈ ಈ ಕ್ರಿಯೆ ನಂದು ಸರಿಯಾಗಿಲ್ಲ, ತಪ್ಪಾಗಿದೆ ಅಂತ ಅರಿತುಕೊಂಡು ಮತ್ತೊಮ್ಮೆ ತಾನು ಶುದ್ಧವಾದ ನೊರೆಯಿಲ್ಲದ ಶುಭ್ರವಾದ ನೀರನ್ನು ಧರಿಸಿಕೊಂಡು ಕುಳಿತುಕೊಂಡು ಆಚಮನ ಮಾಡಿ ಅಂತಃಪುರಕ್ಕೆ ಬರ್ತಾನೆ. ರಾಜನ ಪತ್ನಿ ಪತಿವ್ರತೆ ಆಕೆ ಕಾಣಲಿಕ್ಕೆ ಅಲ್ಲಿ ಕಾಣ್ತಾನೆ, ಆಕೆಯನ್ನು ಕಾಣ್ತಾನೆ ಹಾಗೂ ಆಕೆಯಲ್ಲಿ ಕೇಳ್ತಾನೆ, ಈ ರೀತಿ ನನಗೆ ಗುರುಗಳ ಪತ್ನಿಗೆ ಕೊಡುವುದಕ್ಕೋಸ್ಕರ ಗುರುದಕ್ಷಿಣೆಯಾಗಿ ನಿಮ್ಮ ಕರ್ಣಕುಂಡಲಗಳು ಬೇಕು ಅಂತ. ಆಕೆ ದಾನಕ್ಕೆ ಯೋಗ್ಯನಾದ ವ್ಯಕ್ತಿಯೇ ಸಿಕ್ಕಿದ್ದಾನೆ ಹಾಗೂ ಯೋಗ್ಯವಾದಂತಹ ಕೆಲಸಕ್ಕೆ ಗುರುದಕ್ಷಿಣೆಗಾಗಿ ದಾನವನ್ನು ಕೊಡ್ತಾ ಇದ್ದೇನೆ ಅಂತ ಸಂತೋಷದಿಂದ ಆಕೆ ತನ್ನ ಕರ್ಣಕುಂಡಲಗಳನ್ನು ಉತ್ತಂಕನಿಗೆ ದಾನವನ್ನಾಗಿ ಕೊಟ್ಟು ಬಿಡ್ತಾಳೆ. ಕೊಟ್ಟು ಹೇಳ್ತಾಳೆ, ನೋಡಪ್ಪ, ಈ ಕರ್ಣಕುಂಡಲದ ಮೇಲೆ ತಕ್ಷಕನ ಕಣ್ಣುಂಟು, ಹಾಗಾಗಿ ಜಾಗರೂಕತನಾಗಿ ಜಾಗರೂಕನಾಗಿರಬೇಕು ನೀನು, ಯಾವಾಗ ಬೇಕಾದರೂ ಬಂದು ತಕ್ಷಕ ಅಪಹರಿಸಿಯಾನು ಅಂತ. ಹೀಗೆ ಆ ಕರ್ಣಕುಂಡಲಗಳನ್ನು ಪಡೆದುಕೊಂಡು ಹೋಗುವಾಗ ಅಲ್ಲಿ ರಾಜ ಮತ್ತೆ ತಡೆ ಹಿಡಿತಾನೆ. ಪೌಷ್ಯರಾಜ ಹೇಳ್ತಾನೆ, ನೋಡಪ್ಪ, ಯೋಗ್ಯರಾದಂತಹ ಬ್ರಾಹ್ಮಣರು ಯಾವಾಗ ಸಿಗ್ತಾರೋ ಆಗ ಶ್ರಾದ್ದಾದಿಗಳನ್ನು ಮಾಡಬೇಕು ಅಂತ ಹೇಳುವಂತಹ ಒಂದು ಪದ್ಧತಿ ಉಂಟು. ನೀನು ಯೋಗ್ಯನಾದಂತಹ ಬ್ರಾಹ್ಮಣ ಸಿಕ್ಕಿದ್ದೀಯ, ಶ್ರಾದ್ದಾದಿ ಕ್ರಿಯೆಗಳನ್ನು ನಾನಿವತ್ತು ನಡೆಸಬೇಕು ಅಂತ ಹೇಳಿ ಅವನಿಗೆ ಭೋಜನವನ್ನು ಬಡಿಸುವಂಥದ್ದು. ಆ ಭೋಜನದಲ್ಲಿ ಕೂದಲನ್ನು ಕಂಡಂತಹ ಉತ್ತಂಕ ಸಿಟ್ಟುಗೊಂಡು ಆ ರಾಜನನ್ನು ಕ್ಷಪ ಶಪಿಸಿ ಬಿಡ್ತಾನೆ. ರಾಜನೂ ಕೂಡ ಹಾಗೇನೆ, ನೀನು ಸರಿಯಾಗಿ ವಿಮರ್ಶೆ ಮಾಡದೆ ನನಗೆ ಶಾಪ ಕೊಟ್ಟಿದ್ದಿ, ನನ್ನ ಆಸ್ಥಾನದಲ್ಲಿ ಭೋಜನದಲ್ಲಿ ಕೂದಲು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಅವನೂ ಉತ್ತಂಕನಿಗೆ ಶಾಪ ಕೊಡುವಂಥದ್ದು. ಹೀಗೆ ಶಾಪ ವಿನಿಮಯ. ಕೊನೆಗೆ ಇಬ್ಬರೂ ಕೂಡ ನಮ್ಮದು ತಪ್ಪಾಯಿತು ಅಂತ ಅಲ್ಲಿಂದ ಅಲ್ಲಿಗೆ ಆ ವಿಚಾರವನ್ನು ಮುಗಿಸಿ ಬಿಡ್ತಾರೆ ಹಾಗೂ ಸಂತೋಷವಾಗಿಯೇ ಅಲ್ಲಿಂದ ಹೊರಡ್ತಾನೆ ಉತ್ತಂಕ. ಒಂದು ಶಾಪ ವಿನಿಮಯದ ಘಟನೆ ಒಂದು ಮಧ್ಯದಲ್ಲಿ ನಡೀತದೆ. ಆದರೆ ಆ ಶಾಪ ಉತ್ತಂಕನಿಗೇನೂ ತಟ್ಟುವುದಿಲ್ಲ. ಯಾಕೆಂದರೆ ಉತ್ತಂಕ ಕೂದಲಿತ್ತು ಭೋಜನದಲ್ಲಿ ಅಂತ ಹೇಳಿದ್ದು ಸುಳ್ಳಲ್ಲ, ಹಾಗಾಗಿ ಆ ಶಾಪವೇನು ಅವನಿಗೆ ತಟ್ಟುವುದಿಲ್ಲ. ಆದರೆ ರಾಜನಿಗೆ ಉತ್ತಂಕ ಕೊಟ್ಟಿದ್ದ, ನೀನು ಕುರುಡನಾಗಿ ಹೋಗು ಅಂತ, ಆ ಶಾಪವನ್ನು ಹಿಂತೆಗೆದುಕೊಳ್ತಾನೆ ಅವನು, ಅವನ ಮೇಲೆ ಕರುಣೆಯಿಂದ. ಹೀಗೆ ಮುಂದೆ ಬರ್ತಾನೆ. ಹೀಗೆ ಬರ್ತಾ ಇರಬೇಕಾದ್ರೆ ಕರ್ಣಕುಂಡಲಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾನೆ ಉತ್ತಂಕ. ಕ್ಷಪಣಕ ಅಂತ ಹೇಳುವಂಥ ಒಬ್ಬ ಬ್ರಾಹ್ಮಣನ ರೂಪದಲ್ಲಿ ತಕ್ಷಕ ಇವನನ್ನು ಹಿಂಬಾಲಿಸ್ತಾ ಇದ್ದಾನೆ. ಆದರೆ ಆ ಕಡೆಗೆ ಗಮನ ಕೊಡ್ತಾ ಇಲ್ಲ ಉತ್ತಂಕ. ಉತ್ತಂಕ ನೋಡಿದ್ದಾನೆ, ಒಬ್ಬ ಬ್ರಾಹ್ಮಣ ಹಿಂದೆ ಬರ್ತಾ ಇದ್ದಾನೆ, ಆಗಾಗ ಕಾಣಿಸಿಕೊಳ್ತಾನೆ, ಆಗಾಗ ಅದೃಶ್ಯನಾಗ್ತಾನೆ, ಇವನು ಯಾರಿರಬಹುದು ಅಂತ ಕೂಲಂಕಷ ಮಾಡದೆ ತಾನೀಗ ಬೇಗ ಹೋಗಬೇಕು, ಎರಡು ದಿನ ಈಗಾಗಲೇ ಮುಗಿದಿದೆ ಅಂತ ಹೋಗುವ ತರಾತುರಿ. ತರಾತುರಿಯಲ್ಲಿ ಬಂದವನೇ ಸಂಜೆಯಾಗಿದೆ, ನಿತ್ಯಾಹ್ನಿಕಗಳನ್ನು ಮಾಡಬೇಕು, ಸಂಧ್ಯಾವಂದನೆ ಮಾಡಬೇಕು ಅಂತ ಕರ್ಣಕುಂಡಲಗಳನ್ನು ಒಂದು ಕಡೆಯಲ್ಲಿಟ್ಟು ತಾನು ಸಂಧ್ಯಾವಂದನೆಗೆ ಸ್ನಾನಕ್ಕೆ ಅಂತ ತಾನು ಎಳಿದಾಗ ಬಂದವನು ಕ್ಷಪಣಕ ಅಂತ ಹೇಳುವ ಬ್ರಾಹ್ಮಣನಾಗಿ ಬಂದಿದ್ದವನು ತಕ್ಷಕ ಆ ಕರ್ಣಕುಂಡಲಗಳನ್ನು ಅಪಹರಿಸಿಬಿಟ್ಟ.
ಈಗ ಮರಳಿ ಬಂದು ನೋಡುವಾಗ ಅಲ್ಲಿ ಕರ್ಣಕುಂಡಲಗಳಿಲ್ಲ. ಸಿಟ್ಟು ಬರ್ತದೆ ಉತ್ತಂಕನಿಗೆ. ಮೊದಲೇ ಆತ ಕೋಪಿಷ್ಟ, ಎಲ್ಲವನ್ನೂ ಗೆದ್ದಿದ್ರೂ ಕೂಡ ಈ ಕೋಪವನ್ನು ಗೆಲ್ಲಿಕ್ಕೆ ಅವನಿಗೆ ಆಗಲಿಲ್ಲ. ಕೋಪದಿಂದ ಅಲ್ಲೇ ಇದ್ದಂತಹ ಪಾಲಾಶದಂಡದಿಂದ ಭೂಮಿಯನ್ನು ಅಗಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಯಾಕೆಂದರೆ ತಕ್ಷಕ ಪಾತಾಳಕ್ಕೆ ಹೋಗಿ ಆಗಿದೆ ಕರ್ಣಕುಂಡಲಗಳನ್ನು ಹಿಡಿದುಕೊಂಡು. ತಾನು ಅಗೀತಾನೆ ಅಗೀತಾನೆ ಅಗೀತಾನೆ, ಆದರೆ ಪಾಲಾಶದಂಡದ ಎಷ್ಟು ಗಟ್ಟಿ ಇದ್ದಿತ್ತದು ಆಗುವುದಿಲ್ಲ. ಆ ಹೊತ್ತಿಗೆ ಇಂದ್ರ ಮೇಲಿನಿಂದ ನೋಡ್ತಾ ಇದ್ದಾನೆ. ನೋಡಿದಂತಹ ಇಂದ್ರನಿಗೆ ಇವನ ಗುರುಭಕ್ತಿ, ಇವನು ಗುರುದಕ್ಷಿಣೆಗಾಗಿ ಕೊಂಡೋಗುತ್ತಾ ಇದ್ದಾನೆ, ಗುರುಗಳ ಮೇಲಿದ್ದಂತಹ ಶ್ರದ್ಧೆ ವಿಶ್ವಾಸ ಇದೆಲ್ಲ ನೋಡಿ ಇಂದ್ರನ ಮನಸೋಲ್ತಾನೆ ಇವನ ಮೇಲೆ. ಹಾಗೂ ತನ್ನ ವಜ್ರಾಯುಧ ಶಕ್ತಿಯನ್ನು, ವಜ್ರಾಯುಧದ ಶಕ್ತಿಯನ್ನು ಆ ಪಾಲಾಶದಂಡದ ಜೊತೆಗೆ ಸೇರಿಸಿ ಬಿಡ್ತಾನೆ. ಈಗ ಆ ಪಾಲಾಶದಂಡಕ್ಕೆ ವಜ್ರಾಯುಧದ ಶಕ್ತಿ ಬಂತು. ವಜ್ರಾಯುಧದ ಸ್ಪರ್ಶ ಆಯಿತು ಅಂತ ಹೇಳಿದ ಕೂಡಲೇ ಆ ಪಾಲಾಶದಂಡ ಸುಲಭವಾಗಿ ಭೂಮಿಯನ್ನು ಭೇದಿಸಿಕೊಂಡು ಈತ ಆ ಪಾತಾಳ ಲೋಕಕ್ಕೆ ಹೋಗ್ತಾನೆ ಉತ್ತಂಕ. ಪಾತಾಳ ಲೋಕಕ್ಕೆ ಹೋದರೆ ಅಲ್ಲಿ ಸಾವಿರಾರು ನಾಗಗಳು, ಎಲ್ಲ ನಾಗಗಳು ಕೂಡ ಇವನ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬರ್ತಾವೆ. ಆದರೆ ಆ ಯಾವುದೇ ನಾಗಗಳು ಏನೇ ಇವನಿಗೆ ಕಚ್ಚಿದ್ರೂ ಕೂಡ, ಸರ್ಪಗಳಿರ್ಬೋದು ನಾಗಗಳಿರ್ಬೋದು, ಆತನಿಗೆ ಏನೂ ಆಗುವುದಿಲ್ಲ. ನೇರವಾಗಿ ಮುಂದೆ ಹೋಗ್ತಾನೆ, ತಾನು ಆ ಕರ್ಣಕುಂಡಲಗಳನ್ನು ಪಡಿಬೇಕು ಅಂತ. ಹೀಗೆ ಹೋಗಬೇಕಾದ್ರೆ ಅಲ್ಲೊಬ್ಬ ಅಶ್ವಾರೋಹಿ ಇದ್ದಾನೆ. ಏನು ಮಾಡಿದ್ರೂ ಇವನಿಗೆ ಕರ್ಣಕುಂಡಲಗಳು ಎಲ್ಲಿದೆ ಅಂತ ಸಿಗುವುದಿಲ್ಲ. ಎಲ್ಲ ಕಡೆಯಲ್ಲಿ ನಾಗಗಳು, ಸರ್ಪಗಳು, ಅದರ ಜೊತೆಗೆ ಯುದ್ಧವೇ ಆಯಿತು. ಇವಾಗ ಒಬ್ಬ ಅಶ್ವಾರೋಹಿ ಒಬ್ಬ ಕುದುರೆಯ ಮೇಲೆ ಕೂತಿದ್ದಾನೆ. ಅವ ಹೇಳ್ತಾನೆ, ನಿನಗೇನು ಬೇಕು? ಕರ್ಣಕುಂಡಲಗಳು ಬೇಕು, ತಕ್ಷಕ ಕೊಂಡೋಗಿದ್ದಾನೆ, ನನಗೆ ಸಹಾಯ ಮಾಡು ಅಂತ ಹೇಳುವಾಗ, ನನ್ನ ಈ ಕುದುರೆಯ ಹಿಂಭಾಗಕ್ಕೆ ನೀನೊಂದು ಬಾರಿ ಊದಿಬಿಡು, ಅದರ ಗುದ ಪ್ರದೇಶಕ್ಕೆ ಊದಿಬಿಡು, ಆವಾಗ ನಿನಗೆ ಸಹಾಯ ಲಭಿಸ್ತದೆ ಅಂತ. ಉತ್ತಂಕ ಅದೇ ರೀತಿಯಾಗಿ ಮಾಡ್ತಾನೆ. ಕುದುರೆಯ ಹಿಂಭಾಗಕ್ಕೆ ಊದಿದ. ಊದಿದಾಕ್ಷಣ ಆ ಕುದುರೆಯ ಬಾಯಿಯಿಂದ ದೊಡ್ಡದಾದಂತಹ ಒಂದು ಜ್ವಾಲೆ, ಬೆಂಕಿ ತಾನಲ್ಲಿ ಪ್ರಕಟಗೊಳ್ಳುತ್ತದೆ. ಆ ಬೆಂಕಿ, ಅದರಿಂದ ಬರುವಂತಹ ಹೊಗೆಯಿಂದಾಗಿ ಎಲ್ಲ ಸರ್ಪಗಳು ಕೂಡ ಕಣ್ಣು ಕಾಣದಂತಾಗಿ ಒಂದು ಎಲ್ಲವೂ ತಲೆ ತಿರುಗಿ ಬಿದ್ದು ಬಿಡುತ್ತದೆ. ಕೆಲವೊಂದಷ್ಟು ಸರ್ಪಗಳು ಬಂದು ಏನಾಗಬೇಕು ಅಂತ ಕೇಳುವಾಗ ಕರ್ಣಕುಂಡಲಗಳು ಬೇಕು, ತಕ್ಷಕ ತೆಗೆದುಕೊಂಡು ಹೋಗಿದ್ದಾನೆ ಅಂತ. ಆ ಎಲ್ಲ ಸರ್ಪಗಳು ಕೂಡ ಆ ಕರ್ಣಕುಂಡಲವನ್ನು ತಂದು ಇವನಿಗೆ ಒಪ್ಪಿಸಿ ಬಿಡ್ತಾವೆ. ಹೀಗೆ ಆ ಉತ್ತಂಕನಿಗೆ ತಕ್ಷಕನ ಕೈಯಲ್ಲಿದ್ದಂತಹ ಆ ಕರ್ಣಕುಂಡಲಗಳು ಸಿಕ್ಕಿತು. ಅದನ್ನು ತಾನು ತೆಗೆದುಕೊಂಡು ಮತ್ತೆ ಮೇಲೆ ಬರ್ತಾನೆ. ಬಂದು ಆ ಈಗ ಭಯಗೊಳ್ತಾನೆ, ಏನು ಮಾಡುವುದು, ಒಂದೇ ದಿನ ಬಾಕಿ ಉಳಿದಿದೆ, ಒಂದು ದಿನದಲ್ಲಿಯೂ ಕೂಡ ಕೆಲವೊಂದಷ್ಟು ಗಂಟೆಗಳು ಮಾತ್ರ ಗುರುಪತ್ನಿಗೆ ಕೊಂಡೋಗಿ ಇದನ್ನು ತಲುಪಿಸಬೇಕು ನಾನು, ಆದರೆ ತಲುಪಿಸಲಿಲ್ಲ ಅಂತಾದರೆ ಗುರುಗ ಗುರುಗಳು ದುಃಖಿತರಾಗ್ತಾರೆ, ನೊಂದುಕೊಳ್ತಾರೆ, ಗುರುಪತ್ನಿ ಶಾಪ ಕೊಟ್ಟರೂ ಕೊಡಬಹುದು, ಗುರುದಕ್ಷಿಣೆ ಕೊಡ್ತೇನೆ ಅಂತ ಹಠ ಮಾಡಿ ನಾನು ಬಂದಿದ್ದೆ, ನನ್ನ ಮಾತಿಗೆ ಏನು ಬೆಲೆ ಆಯಿತು ಅಂತ ಆಲೋಚನೆ ಮಾಡ್ತಾನೆ. ನನ್ನ ನನ್ನ ಮಾತಿಗೆ ಬದ್ಧನಾಗಿದ್ದ ಹಾಗೆ ಆಗುವುದಿಲ್ಲ ಅಲ್ವಾ, ತಪ್ಪಾಗಿ ಬಿಡ್ತದೆ, ಏನು ಮಾಡಲಿ ಅಂತ ದಿಗ್ಭ್ರಾಂತನಾಗಿ ಕೂತಾಗ ಆ ಅಶ್ವಾರೋಹಿ ಹೇಳುತ್ತಾನೆ, ನೋಡು ನನ್ನ ಈ ಅಶ್ವವನ್ನೇ ನಿನಗೆ ಕೊಡ್ತೇನೆ, ಈ ಅಶ್ವ ಮನೋವೇಗದಲ್ಲಿ ಹೋಗುವಂಥದ್ದು, ಇದರ ಮೇಲೆ ಕೂತ್ಕೊಂಡು ನಿನ್ನ ಆಶ್ರಮಕ್ಕೆ ಹೋಗುವಂತ. ಆ ಅಶ್ವದ ಮೇಲೆ ಕೂತಂತಹ ಉತ್ತಂಕ ಕ್ಷಣ ಮಾತ್ರದಲ್ಲಿ ಗುರುಗಳ ಆಶ್ರಮಕ್ಕೆ ಬಂದು ತಲುಪಿಬಿಡ್ತಾನೆ. ಗುರುಭಕ್ತಿ, ಗುರು ಸೇವೆ, ಶ್ರದ್ಧೆ ಇದೆಲ್ಲವನ್ನೂ ಕೂಡ ಆಗುವ ರೀತಿಯಲ್ಲಿ ಮಾಡ್ತದೆ. ಅಸಾಧ್ಯವಾದಂತಹ ಕೆಲಸ ಸಾಧ್ಯ ಮಾಡಿಬಿಡ್ತಾನೆ ಉತ್ತಂಕ. ಬಂದು ಆಕೆ ಇನ್ನೂ ಕಾಯ್ತಾ ಇದ್ದಾಳೆ, ಇನ್ನು ಆ ಶುಭ ದಿನ ಏನು ಆಕೆ ಏನು ಬ್ರಾಹ್ಮಣರಿಗೆ ಸಂತರ್ಪಣೆ ಮಾಡಬೇಕು, ಆ ಕರ್ಣಕುಂಡಲಗಳನ್ನು ಧರಿಸಿ ಅಂತ ಇದ್ಲು. ಆ ದಿನ ಹತ್ತಿರದಲ್ಲಿದೆ, ಆ ದಿನವೇ ಬಂದು ಬಿಟ್ಟಿದೆ, ಆ ತಂದು ಬಿಟ್ಟಿದ್ದಾನೆ ಉತ್ತಂಕ. ಸಂತೋಷದಿಂದ ಅದನ್ನು ಧರಿಸ್ತಾಳೆ, ಅವನಿಗೆ ಅನುಗ್ರಹಿಸ್ತಾಳೆ. ಗುರುಗಳೂ ಕೂಡ ಅವನಿಗೆ ಆ ಬಹಳ ಸಂತುಷ್ಟರಾಗಿ ಹರಸ್ತಾರೆ ಮತ್ತು ಹೇಳ್ತಾರೆ, ನೋಡಪ್ಪ, ನೀನು ಮೊದಲಿಗೆ ಹೋಗುವಾಗ ನಿನಗೊಬ್ಬ ವೃಷಭಾರೋಹಿ ಸಿಕ್ಕಿದ, ಆ ವೃಷಭಾರೋಹಿ ನಿನಗೆ ಸೆಗಣಿಗಂಜಲಗಳನ್ನು ಸ್ವೀಕರಿಸಲಿಕ್ಕೆ ಹೇಳಿದ, ಸ್ವೀಕರಿಸಲಿಲ್ಲ ಅಂತ ಹೇಳಿದಿ ನೀನು, ಮತ್ತೆ ಗುರುಭಕ್ತಿಗೆ ಗುರುಗಳು ಹೀಗೆ ಮಾಡಿದ್ರು ಅಂತ ಹೇಳುವಾಗ ನೀನೂ ಕೂಡ ಅದನ್ನು ಮಾಡಲಿಕ್ಕೆ ಮುಂದಾದಿ. ಆ ದಿನ ನೀನು ಸ್ವೀಕರಿಸಿದಂತಹ ಸೆಗಣಿಗಂಜಲಗಳೇ ಅಮೃತ. ಆದ ಕಾರಣ ನೀನು ಅಮೃತ ಪ್ರಾಶನ ಮಾಡಿದ್ರಿಂದಾಗಿ ನೀನು ಯಾವಾಗ ಆ ಪಾತಾಳ ಲೋಕಕ್ಕೆ ಹೋದಿಯೋ ಆವಾಗ ನಿನಗೆ ಅಲ್ಲಿ ಅಷ್ಟೊಂದು ಸರ್ಪಗಳು ಕಚ್ಚಿದ್ರೂ ಕೂಡ ನಿನಗೇನೂ ಆಗಲಿಲ್ಲ. ಯಾಕೆ ಅಂದರೆ ಅಮೃತ ಪ್ರಾಶನ ನೀನು ಮಾಡಿದ್ದಿ. ಇನ್ನು ಇಂದ್ರ ನನ್ನ ಸ್ನೇಹಿತ ನಿನ್ನ ಗುರುಭಕ್ತಿಯನ್ನು ನೋಡಿ ಮೆಚ್ಚಿ ತನ್ನ ವಜ್ರಾಯುಧವನ್ನು ನಿನಗೆ ಸಹಾಯಕ್ಕೆ ಅಂತ ಕಳಿಸಿಕೊಟ್ಟಿದ್ದಾನೆ. ಆ ಅಶ್ವಾರೋಹಿಯೂ ಅಷ್ಟೇ, ಎಲ್ಲರೂ ಕೂಡ ನಿನಗೆ ಸಹಾಯಕ್ಕೆ ಅಂತ ದೇವತೆಗಳೇ ಬಂದಿದ್ದಾರೆ, ಹಾಗಾಗಿ ನಿನ್ನ ಗುರುಭಕ್ತಿಗೆ ಮೆಚ್ಚಿದ್ದೇನೆ ಅಂತ ಅವರೂ ಕೂಡ ಉತ್ತಂಕನನ್ನು ಹರಸ್ತಾರೆ. ಹೀಗೆ ಉತ್ತಂಕ ತನ್ನ ಗುರುದಕ್ಷಿಣೆಯನ್ನು ಕೊಡ್ತಾನೆ. ಆದರೆ ಅವನಿಗೆ ಆ ತಕ್ಷಕನ ಮೇಲೆ ಮನಸ್ಸಲ್ಲಿದ್ದಂತಹ ದ್ವೇಷ ಮಾತ್ರ ಇನ್ನೂ ಹೋಗಿಲ್ಲ. ಗುರುದಕ್ಷಿಣೆಯನ್ನು ಕೊಟ್ಟಂತಹ ಸಂತೃಪ್ತಿ ಉಂಟು, ಆದರೆ ದ್ವೇಷ ಯಾಕಾಗಿ ತಕ್ಷಕ ಸುಲಭದಲ್ಲಿ ಆಗುವಂತಹ ನನ್ನ ಕೆಲಸವನ್ನು ಇಷ್ಟು ದೀರ್ಘಕಾಲ ಕೊನೆಯ ಕ್ಷಣಕ್ಕೆ ನಾನು ಬಂದಿಲ್ಲಿ ತಲುಪುವ ರೀತಿಯಲ್ಲಿ ಆಯಿತು. ಗುರುಪತ್ನಿ ನನಗಾಗಿ ಕಾಯ್ತಾ ಕೂತಿರುವಂತಾಯಿತು. ಆಕೆ ಅಸಹನೆ ಪಟ್ಟಿರಲೂಬಹುದು, ಈತ ಬರ್ತಾನೋ ಇಲ್ವೋ, ಕರ್ಣಕುಂಡಲ ತರ್ತಾನೋ ಇಲ್ವೋ, ಹಠ ಮಾಡಿ ಹೋಗಿದ್ದಾನೆ ಗುರುದಕ್ಷಿಣೆ ಕೊಡ್ತೇನೆ ಅಂತ ಹೇಳಿ ಅಂತ ಆಕೆ ಯೋಚಿಸಿರಬಹುದು ಅಂತ ತಕ್ಷಕನ ಮೇಲೆ ಸಿಟ್ಟುಕೊಂಡಂತಹ ಉತ್ತಂಕ ನೇರವಾಗಿ ಜನಮೇಜಯನ ಆಸ್ಥಾನಕ್ಕೆ ಬರ್ತಾನೆ, ಹಸ್ತಿನಾವತಿಗೆ. ಹಸ್ತಿನಾವತಿಗೆ ಬಂದಾಗ ಜನಮೇಜಯನಲ್ಲಿ ಹೇಳ್ತಾನೆ, ನೀನು ಎಂಥ ರಾಜ, ನೀನು ಅದೆಂಥ ರಾಜ್ಯಭಾರವನ್ನು ಮಾಡ್ತಾ ಇದ್ದಿ, ನಿನ್ನ ಪೂರ್ವಿಕರ ಬಗ್ಗೆ ನಿನಗೆ ತಿಳ್ಕೊಳ್ಬೇಕು ಅಂತ ಅನ್ಸೋದಿಲ್ವಾ? ಹಿರಿಯರಾದಂಥ ಪಾಂಡವರು ಹೇಗಿದ್ರು, ಯಾವ ರೀತಿಯಾಗಿ ಅವರು ಆ ಇಂದ್ರಪ್ರಸ್ಥವನ್ನು ಸ್ಥಾಪನೆ ಮಾಡಿದ್ರು, ಹಸ್ತಿನಾವತಿಯನ್ನು ಆಳಿದ್ರು, ಅಂತಹ ಘೋರ ಯುದ್ಧವನ್ನು ನಡೆಸಿದ್ರು, ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಅವರಿಗೆ ಹೇಗೆ ಲಭಿಸಿತು, ಇದನ್ನೆಲ್ಲವನ್ನು ನೀನು ತಿಳ್ಕೊಂಡಿದ್ದೀಯಾ ಅಂತ ಕೇಳ್ತಾನೆ. ಅಲ್ಲದೆ ಅವರ ಮಗನಾದಂತಹ ಪರೀಕ್ಷಿತ ರಾಜ, ಆ ಪರೀಕ್ಷಿತ ರಾಜ ಅಭಿಮನ್ಯುವಿನ ಮಗ, ನಿನ್ನ ತಂದೆ ಪರೀಕ್ಷಿತ, ಅವನು ಆ ಗರ್ಭದಲ್ಲಿದ್ದಂತಹ ಆ ಅಶ್ವತ್ಥಾಮ ಬಿಟ್ಟಂತಹ ಆ ಬಾಣಕ್ಕೆ ಬಲಿಯಾಗಿ ಬಿಡ್ತಿದ್ದ ತಾನು. ಆದರೆ ಭಗವಂತನಿಂದ ಆತ ಮತ್ತೆ ಜೀವದಾನ ಕೊಡಲ್ಪಟ್ಟವನಾಗಿದ್ದಾನೆ. ಆ ವಿಚಾರ ನಿನಗೆ ಗೊತ್ತಾ? ಬಿಡು. ಪರೀಕ್ಷಿತ ಮಹಾರಾಜ ಹೇಗೆ ಮರಣವನ್ನಪ್ಪಿದ ಅಂತ ಹೇಳುವಂತಹ ವಿಚಾರ ನಿನಗೆ ಗೊತ್ತಾ? ತಕ್ಷಕನಿಂದ ನಿನ್ನ ತಂದೆಯಾದಂತಹ ಪರೀಕ್ಷಿತ ರಾಜ ಸಾವನ್ನಪ್ಪುವ ಹಾಗೆ ಆಗಿದೆ. ಹಾಗಾಗಿ ತಕ್ಷಕ ಸಾಮಾನ್ಯನಲ್ಲ, ಅಂತಹ ಶ್ರೇಷ್ಠ ಕುಲದಲ್ಲಿ ಬಂದಂತಹ ನಿನ್ನ ತಂದೆ ಧರ್ಮಿಷ್ಠನಾದಂತಹ ಪರೀಕ್ಷಿತ ಆ ತಕ್ಷಕ ಅಂತ ಹೇಳುವಂತಹ ಯಕಶ್ಚಿತ್ತ ಸರ್ಪದಿಂದ ಕಚ್ಚಿಸಿಕೊಂಡು ತಾನು ಸತ್ತಿದ್ದಾನೆ. ಹಾಗಾಗಿ ಆ ತಕ್ಷಕನನ್ನು ಸುಮ್ಮನೆ ಬಿಡಬೇಡ, ಆ ತಕ್ಷಕನ ಮೇಲೆ ನೀನು ಸೇಡು ತೀರಿಸಿಕೊಳ್ಳೇಬೇಕು ಅಂತ ತಕ್ಷಕನ ಬಗ್ಗೆ ವೈರವನ್ನು ಜನಮೇಜಯನ ಮನಸ್ಸಲ್ಲಿ ಈ ಉತ್ತಂಕ ಮೂಡಿಸಿ ಬಿಡ್ತಾನೆ. ಇದು ಒಂದು ಕಾರಣ ಜನಮೇಜಯ ಮಾಡಿದಂತಹ ಸರ್ಪಯಾಗಕ್ಕೆ. ಈಗ ತಕ್ಷಕ ಸರ್ಪಯಾಗದಲ್ಲಿ ಸಾಯಬೇಕು, ತಕ್ಷಕನ ಸಾವೇ ಜನಮೇಜಯನ ಗುರಿಯಾಗುತ್ತದೆ. ಇದಕ್ಕೆ ಬೇರೆ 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 ರೀತಿಯಾದಂತಹ ಸರ್ಪಗಳಿಗಿರುವಂತಹ ಶಾಪಗಳೂ ಕೂಡ ಸೇರಿಕೊಳ್ಳುತ್ತದೆ. ಪರೀಕ್ಷಿತನ ಕಥೆಯೂ ಕೂಡ ಮುಂದೆ ನಾವು ನೋಡಬೇಕಂದ್ರೆ ಈತ ಕೇಳುತ್ತಾನೆ, ನನ್ನ ತಂದೆ ಹೇಗೆ ಸತ್ತರು ತಕ್ಷಕನಿಂದ ಅಂತ ಹೇಳುವಂಥದ್ದನ್ನು ಹೇಳಿ ಅಂತ. ಈ ಎಲ್ಲ ಕಥಾಭಾಗವನ್ನು ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ. ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹವಿರಲಿ, ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.